ಕಾಗವಾಡ ಶಾಸಕ ರಾಜು ಕಾಗೆ ಕ್ಷೇತ್ರದಲ್ಲಿ ಸೂರು ಕಲ್ಪಿಸುವಲ್ಲಿ ವಿಫಲವಾಗಿದ್ದಾರೆ ಅನ್ನೋ ಪ್ರಶ್ನೆ ಎಲ್ಲೆಡೆ ಈಗ ಕಾಡ್ತಾ ಇದೆ. ಸೂರಿಲ್ಲದೆ ಹೆಣ್ಣು ಮಕ್ಕಳನ್ನ ಬೀದಿಯಲ್ಲಿ ನಿಲ್ಲಿಸುತ್ತಿದ್ದಾರೆ, ಶಿವಾಜಿ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದ್ದು, ಐದು ವರ್ಷ ಆಯ್ತು ಸೂರಿಲ್ಲ ಮನೆ ಇಲ್ಲ ಎಂದು ಸರ್ಕಾರಕ್ಕೆ ಪತ್ರ ಬರೆದ್ರು ಸಹ ಸೂರು ಕೊಡದೆ ಸರ್ಕಾರ ಆಟವನ್ನ ಆಡಿಸ್ತಾ ಇದೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ ಬುದ್ರುಕ್ ಗ್ರಾಮದಲ್ಲಿ ನೆಲೆಸಿ ಸುಮಾರು ನಲವತ್ತೆಂಟು ಐವತ್ತು ವರ್ಷವಾದರೂ ಇರಲು ಸೂರಿಲ್ಲ. ಶಿವಾಜಿ ರಾಮು ರಾಜಂಗಳಿಗೆ ನಲವತ್ತೆಂಟು ವರ್ಷ ಸಾಕಿನ ಉಗಾರ ಬುದ್ರುಕ್ ಎಂಬುವವರು ಸುಮಾರು ಐದು ವರ್ಷಗಳೇ ಕಳೆದ್ರು ಇರಲು ಸೂರು ಕೊಟ್ಟಿಲ್ಲ ಸರ್ಕಾರ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತಾಲೂಕು ಪಂಚಾಯಿತಿ ಅಥಣಿ ಎಂಬುವರಿಗೆ ಒಂದು ಪತ್ರ ಬರೆಯುತ್ತಾರೆ, ನನಗೆ ಇರಲು ಸೂರಿಲ್ಲ ಮನೆ ಇಲ್ಲ ಎಂದು. ಜಿಲ್ಲಾ ಪಂಚಾಯಿತಿಯಿಂದ ಒಂದು ಪತ್ರ ತಾಲೂಕು ಪಂಚಾಯಿತಿ ಅಥಣಿಯವರಿಗೆ ಮತ್ತು ಶಿವಾಜಿ ರಾಮು ರಾಜಂಗಳಿಗೆ ಎಂಬುವರಿಗೆ ಪತ್ರವನ್ನ ಬರೆಯುತ್ತಾರೆ. ಶಿವಾಜಿ ರಾಜು ರಾಜಂಗಳಿಗೆ ಇವರಿಗೆ ನಿವೇಶನ ಮತ್ತು ಮನೆ ಮಂಜೂರಾತಿ ಕುರಿತು ಸಂಬಂಧಪಟ್ಟ ಮಾರ್ಗಸೂಚನೆಯಂತೆ ಸಂಬಂಧಪಟ್ಟವರನ್ನು ವಿಚಾರಣೆ ಮಾಡಿ ಅವರಿಗೆ ಇರಲು ಸೂರು ಮತ್ತು ಮನೆ ಮಂಜೂರು ಮಾಡಲು ತಾಲೂಕು ಪಂಚಾಯಿತಿ ಅಥಣಿಯವರು ಉಗಾರ ಗ್ರಾಮ ಪಂಚಾಯಿತಿಯವರಿಗೆ ಪತ್ರ ಕಳಿಸುತ್ತಾರೆ ಮತ್ತು ಅದೇ ಪತ್ರ ಶಿವಾಜಿ ರಾಮು ರಾಜಂಗಳಿಗೆ ಇರುವವರಿಗೂ ಕೂಡ ಕಳಿಸುತ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೂ ಯಾವ ಸರ್ಕಾರದವರು ಇವರನ್ನ ಕೇಳಿಲ್ಲ. ಕಾಗವಾಡ ಕ್ಷೇತ್ರದ ಶಾಸಕರು ರಾಜು ಕಾಗೆಯವರಿಗೂ ಇವರು ಇವರ ಅಳಲನ್ನ ತೋಳಿಕೊಂಡರು, ಆದರೂ ಪ್ರಯೋಜನವಾಗಿಲ್ಲ. ಹೆಣ್ಣು ಮಕ್ಕಳು ಇದ್ದಾರೆ. ಹತ್ತನೇ ತರಗತಿ ಓದುತ್ತಿರುವ ಮಗಳು ಮತ್ತೆ ನಾಲ್ಕನೇ ತರಗತಿ ಓದುತ್ತಿರುವ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ತಾಯಿ ಇಲ್ಲದ ತಪ್ಪಲಿಗಳು, ಪಾಪ ಅದು ಹೆಣ್ಣು ಮಕ್ಕಳು, ಕರುಣೆನೇ ಇಲ್ವಾ ಸರ್ಕಾರಕ್ಕೆ ಅನ್ನೋ ಮಾತು ಈಗ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಆದ್ರೂ ಕೂಡ ಸರ್ಕಾರ ಕಣ್ಣು ಮುಚ್ಚಿಕೊಳ್ತಿದೆ, ಹೆಣ್ಣು ಮಕ್ಕಳ ಪರಿಸ್ಥಿತಿಯನ್ನ ನೋಡಲಾಗ್ತಿಲ್ಲ.
ನೀವು ಎಷ್ಟನೇತೆ ಅಪ್ಪಿ?
ಹದಿನೆಂಟು ಹದಿನೆಂಟು.
ಹಾಂ, ಹತ್ತನೇತೆ. ಎಲ್ಲಿ ಹೋಗ್ತೀವಿ ಶಾಲಿಗೆ?
ಉಗಾರ್ಕೊಂಡು.
ಹಾಂ ಹಾಂ. ಏನು ನಿನ್ನ ಹೆಸರು?
ಪದ್ಮ.
ಹಾಂ,
ಪದ್ಮಾ ಶಿವಾಜಿ ರಾಜ.
ನೀನಪ್ಪಿ?
ನಾಲ್ಕನೇ.
ನಾಲ್ಕನೇತೆ ಹೋಗ್ತಿ. ನಿನ್ನ ಹೆಸರು?
ಪಲ್ಲವಿ ಶಿವಾಜಿ ರಾಜ.
ಇವು ಗ್ಯಾಸ್ ಅದ ಎಲ್ಲ ಇದಾವೆ ನಿಮಗೆ? ಹಾಂ.